ಐತಿಹಾಸಿಕ ಸಿರಾನಗರದ ನಾಡದೇವತೆ ದುರ್ಗಮ್ಮ ದೇವಸ್ಥಾನ ಅತ್ಯಂತ ಪುರಾತನ ಕಾಲದ ದೇವಸ್ಥಾನ. ಜಾತ್ಯತೀತವಾಗಿ ಎಲ್ಲ ಜನಾಂಗದವರು ಕೂಡ ಈ ದೇವರಿಗೆ ನಡ್ಕೊಳ್ತಕ್ಕಂಥದ್ದು ವಿಶೇಷ. ಜಾತ್ಯತೀತ ಅಂತ ಹೇಳಬೇಕಾದಾಗ ಹಿಂದೂಗಳು ನಡ್ಕೊಳ್ತಾರೆ, ಮುಸ್ಲಿಮರು ಕೂಡ ಈ ದೇವಸ್ಥಾನಕ್ಕೆ ನಡ್ಕೊತಾರೆ. ಇದೊಂದು ವಿಶೇಷ. ಈ ಐತಿಹಾಸಿಕವಾದಂಥ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಭಾಳ ಹಿಂದಿನಿಂದಲೂ ಕೂಡ ಪ್ರಯತ್ನ ಇತ್ತು. ಎಲ್ಲೋ ಒಂದು ಕಡೆಗೆ ನಾನು ಸಚಿವನಾಗಿದ್ದಂಥ ಸಂದರ್ಭದಲ್ಲಿ ಒಂದು ಅವಕಾಶ ಸಿಕ್ತು. ದೇವಸ್ಥಾನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೊರಟಾಗ ಅನೇಕ ರೀತಿಯಾದಂಥ ಎಡರು ತೊಡರುಗಳು ಬಂದವು. ಅದೆಲ್ಲದೂ ಕೂಡ ಮೀರಿ ಅವರಿಗೆ ಸಮಾಧಾನ ಪಡಿಸುವಂಥ ಕೆಲಸವನ್ನು ಮಾಡಿ ದೇವಸ್ಥಾನದ ಜೀರ್ಣೋದ್ಧಾರವನ್ನು ಮಾಡಿದ್ವಿ. ಬಹುಶಃ ಇವತ್ತು ನಾವು ಈ ದೇವಸ್ಥಾನ ಅಂತ ಹೇಳಿ ಹೇಳಬೇಕಾದಾಗ ನಾವು ನೆನೆಸಲೇಬೇಕಾಗಿರ್ತಕ್ಕಂಥದ್ದು ಅಂದರೆ ನಾರಾಯಣ ಸ್ವಾಮಿಯರವರು. ಅವರು ಇವತ್ತಿಲ್ಲ ನಮ್ಮ ಮಧ್ಯದಲ್ಲಿ, ದಿವಂಗತರಾಗಿದ್ದಾರೆ. ಆ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೋಸ್ಕರ ಅವತ್ತು ನನಗೆ ಒಂದು ದೇವರ ಎದುರಿಗೆ ಮಾತು ಕೊಟ್ಟರು, ನನಗೆ ದೇವಸ್ಥಾನಕ್ಕೆ ಆಗುವಷ್ಟು ಸಂಪೂರ್ಣವಾಗಿ ಕಲ್ಲನ್ನು ಕೊಡ್ತೀವಿ ಅಂತಕ್ಕ ಕುಡಿ ಅಂತ ಕೇಳಿದಾಗ ಕೊಡ್ತೀನಿ ಅಂತಕ್ಕಂಥ ಮಾತು ಹೇಳಿ ಒಂದೇ ಮನಸ್ಸಿನಲ್ಲಿ ಕಲ್ಲನ್ನು ಕೊಟ್ಟ ಪ್ರಯುಕ್ತ ಇವತ್ತು ದೇವಸ್ಥಾನವನ್ನು ಮುಗಿಸೋದಕ್ಕೆ ಸಾಧ್ಯ ಆಗಿದೆ. ಅಂದರೆ ಪರಿಪೂರ್ಣವಾಗಿ ಮುಗ್ದಿಲ್ಲ, ಮುಕ್ಕಾಲು ಭಾಗ ಮುಗ್ದಿದೆ. ರಾಜಗೋಪುರನ ಆಗಬೇಕು. ರಾಜಗೋಪುರಕ್ಕೆ ಈಗಾಗಲೇ ಪ್ರಾರಂಭ ಆಗಿದೆ. ಅದು ಬಹುಶಃ ಇನ್ನೊಂದು ಮುಂದಿನ ವರ್ಷದೊಟ್ಟಿಗೆ ಮುಗಿಬೋದು ಅಂತಕ್ಕಂಥ ವಿಶ್ವಾಸ ನನಗಿದೆ. ಅಂದರೆ ಎಲ್ಲ ಒಂದು ಕಡೆಗೆ ದುರ್ಗಮ್ಮ ದೇವಸ್ಥಾನ ಗ್ರಾಮ ದೇವತೆ ಜೊತೆಗೆ ಯಾರೇ ಆದರೂ ಕೂಡ ಈ ದೇವಸ್ಥಾನವನ್ನು ಬಂದು ನೋಡ್ಕೊಂಡು ಹೋಗ್ತಕ್ಕಂಥ ರೀತಿಯಲ್ಲಿ ದೇವಸ್ಥಾನದ ಕಟ್ಟಡ ಇವತ್ತು ನಿರ್ಮಾಣಗೊಂಡಿದೆ. ಇವತ್ತು ಎಲ್ಲ ಒಂದು ಕಡೆಗೆ ಜನರಿಗೆ ಯಾವುದೋ ಒಂಥರ ಒಂದು ಒಂದಲ್ಲ ಒಂದು ರೀತಿಯಾದಂಥ ಒಂದು ಸಂತೋಷ, ಸಂಭ್ರಮ ಈ ದೇವಸ್ಥಾನಕ್ಕೆ ಬಂದು ಹೋಗ್ತಕ್ಕಂಥ ಒಂದು ಅವಕಾಶ ಕೂಡ ಆಗಿದೆ. ಇದು ದುರ್ಗಮ್ಮ ಆಕೆ ಏನು ನಿರೀಕ್ಷೆಗಳೇನಿದೆ ಆ ನಿರೀಕ್ಷೆಗಳೆಲ್ಲದೂ ಕೂಡ ಅದನ್ನು ಪೂರೈಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾಳೆ. ಆಕೆಗೆ ಎಲ್ಲ ಒಂದು ಕಡೆಗೆ ದುರ್ಗಮ್ಮ ದೇವಸ್ಥಾನಕ್ಕೆ ಬಂದರೆ ಏನೋ ಒಂದು ಸಮಾಧಾನ, ಒಂದು ನೆಮ್ಮದಿ. ಹಾಗಾಗಿ ತಾಯಿ ಎಲ್ಲರನ್ನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾನಸಿಕವಾಗಿ, ದೈಹಿಕವಾಗಿ ನೆಮ್ಮದಿ, ಶಾಂತಿ, ಸುಖವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾಳೆ. ಆಕೆಗೆ ನಮ್ಮ ಎಲ್ಲರ ಪರವಾಗಿ ನನ್ನ ಪ್ರಣಾಮಗಳು.
ಏನು ಇವತ್ತು ತಾಯಿ ದುರ್ಗಮ್ಮ ತಾಯಿಯ ಮೂರನೇ ವಾರ್ಷಿಕೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆ ಏನು ಜೀರ್ಣೋದ್ಧಾರಕ್ಕೆ ಆಗಬೇಕಾದಂಥ ಎಲ್ಲ ಸಹಾಯಗಳನ್ನು ಸಿರಾ ಜನತೆ ಮಾಡಿದೆ. ಅವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ, ಇವತ್ತಿನ ದಿವಸ ನಮ್ಮ ತಾಯಿ ದುರ್ಗಮ್ಮ ತಾಯಿ ಸಿರಾ ತಾಲೂಕಿನ ಎಲ್ಲರಿಗೂ ಆಶೀರ್ವಾದ ಮಾಡಿ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ಎಲ್ಲ ಜನ ಸುಖ ಜೀವನವಾಗಿರಲಿ ಅಂತೇಳಿ ತಮ್ಮಲ್ಲಿ ಬೇಡ್ಕೊಳ್ತೀನಿ.